ನಮಸ್ಕಾರ. ನಮ್ಮ ಇಂದಿನ ವಿಷಯ ಬೆಕ್ಕು ಮಾನವನ ಜೊತೆಯಾದಾಗ. ಇಂದಿನ ನಮ್ಮ ವಿಷಯ ಬೆಕ್ಕು ಮತ್ತು ಮಾನವ ಒಬ್ಬರಿಗೊಬ್ಬರು ಎಂದು ಮತ್ತು ಏಕೆ ಸನಿಹವಾದರು ಮತ್ತು ಜೊತೆಯಾದರು ಅನ್ನೋದಾಗಿದೆ. ಕನ್ನಡದಲ್ಲಿ ಬೆಕ್ಕೆ ಬೆಕ್ಕೆ ಮುದ್ದಿನ ಸೊಕ್ಕೆ ಎಂತಕ್ಕಂಥ ಶಿಶುಗೀತೆಗಳನ್ನ ನಾವೆಲ್ಲ ಕೇಳಿದ್ದೇವೆ. ಈ ಹಾಡಿನ ಮೂಲ ನಮ್ಮದಲ್ಲ, ಇಂಗ್ಲಿಷ್ ಹಾಡಿನ ಅನುಕರಣದಿಂದ ಇದು ಬಂದಿದೆ. ನಮ್ಮಲ್ಲಿ ಬೆಕ್ಕನ್ನ ಅಪಶಕುನದ ಪ್ರಾಣಿ ಅಂತ ಭಾವಿಸೋದಿಲ್ಲ. ಆದ್ರೂ ಕೂಡ ಎಲ್ಲಿಗಾದರೂ ಹೋಗ್ಬೇಕಾದ್ರೆ ಬೆಕ್ಕು ಅಡ್ಡ ಬಂದ್ರೆ ಆ ಕೆಲಸಕ್ಕೆ ಅಡಚಣೆಗಳು ಉಂಟಾಗ್ತವೆ ಅನ್ನುವ ನಂಬಿಕೆ ಕೂಡ ಇದೆ. ಈ ನಂಬಿಕೆ ಅಷ್ಟು ಪ್ರಾಚೀನವಾದ್ದಲ್ಲ ಅಂತ ಅನ್ಸುತ್ತೆ. ಯಾಕೆಂದ್ರೆ ನಮ್ಮ ಪ್ರಾಚೀನ ಸಾಹಿತ್ಯಗಳಲ್ಲಿ ಬರುವ ಅಪಶಕುನಗಳ ಪಟ್ಟಿಯಲ್ಲಿ ಇದು ಇಲ್ಲ. ನಮ್ಮಲ್ಲಿದ್ದ ಪ್ರಾಚೀನ ಅಪಶಕುನಗಳ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಭಾರತೀಯ ಸಾಹಿತ್ಯದಲ್ಲಿ ಕುದುರೆ ಮತ್ತು ಆನೆ ಹೊರತಾಗಿ ಇತರ ಪ್ರಾಣಿ ಮತ್ತು ಪಕ್ಷಿಗಳ ಬಗ್ಗೆ ಕಾವ್ಯಮಯವಾದಂತಹ ವರ್ಣನೆಗಳು ದೊರಕ್ತವೆ. ಆದರೂ ಕೂಡ ಅವುಗಳನ್ನು ಕುರಿತಾದಂತಹ ವೈಜ್ಞಾನಿಕ ವಿವರಣೆಗಳು ಇಲ್ಲ. 11ನೇ ಶತಮಾನದ ಕನ್ನಡದ ಮೊದಲ ವಿಶ್ವಕೋಶ ಲೋಕೋಪಕಾರ ಬೆಕ್ಕು, ನಾಯಿ, ದನಗಳಂತಹ ಪ್ರಾಣಿಗಳ ಬಗ್ಗೆ ಏನನ್ನು ತಿಳಿಸೋದಿಲ್ಲ. ಇದು ಸಂಸ್ಕೃತ ಸಾಹಿತ್ಯಕ್ಕೂ ಕೂಡ ಅನ್ವಯಿಸುತ್ತದೆ. ಕನ್ನಡದಲ್ಲಿ ಬೆಕ್ಕು ಅನ್ನೋದು ತಮಿಳಿನಲ್ಲಿ ಬೆಕ್ಕು ರೂಪದಲ್ಲಿ ಸಿಗ್ತದೆ. ಆದರೆ ಅದು ಕಾಡು ಬೆಕ್ಕು. ಮನೆಯಲ್ಲಿ ಸಾಕುವ ಬೆಕ್ಕು ತಮಿಳಿನಲ್ಲಿ ಪುನೈ, ತೆಲುಗಿನಲ್ಲಿ ಪಿಲಿ. ಆಧುನಿಕ ಮಾನವರಾದ ಹೋಮೋಸೇಪಿಯನ್ನರ ಚಾರಿತ್ರಿಕ ಪೂರ್ವ ಸಂಗತಿಗಳು ಇತ್ತೀಚೆಗೆ ಎಷ್ಟು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದ್ದಾವೆ. ಆಧುನಿಕ ಮಾನವರ ದೇಹ ಲಕ್ಷಣವನ್ನು ಉಳ್ಳ ಮೂಲ ಸಂತತಿ ಅಂದಾಜು 30ರಿಂದ 40 ಸಾವಿರ ವರ್ಷಗಳ ಹಿಂದೆ ಆಫ್ರಿಕಾದಲ್ಲಿ ಕಾಣಿಸಿಕೊಂಡಿತು. ಈ ಕಾಲದ ನಮ್ಮ ಪೂರ್ವಜರು ತಮ್ಮ ಜೀವಿತದ ಬಹುತೇಕ ಕಾಲ ಬೇಟೆ ಮತ್ತು ಸಂಗ್ರಹದಲ್ಲಿ ಕಳೆದು ಹೋಗ್ತಾ ಇದ್ರು. ಅವರು ಅಲೆಮಾರಿಗಳಾಗಿದ್ದರಿಂದ ಅವರಿಗೆ ನಿರ್ದಿಷ್ಟವಾದ ನೆಲೆ ಇರಲಿಲ್ಲ. ಈ ಕಾಲದಲ್ಲಿಯೇ ಪಶುಗಳನ್ನು ಸಾಕೋದನ್ನು ಅವರು ಕಲಿತರು. ಮಾನವ ಮೊದಲ ಬಾರಿಗೆ ಎಂದು ನಾಯಿಯನ್ನು ಸಾಕಿದೆ ಎನ್ನುವ ಬಗ್ಗೆ ವೈಜ್ಞಾನಿಕವಾಗಿ ಬಿಸಿ ಬಿಸಿ ಚರ್ಚೆಗಳು ಈಗಲೂ ಮುಂದುವರೆದಿದ್ದಾವೆ. 40,000 ವರ್ಷಗಳ ಹಿಂದೆ ಇದ್ದ ತೋಳದ ಒಂದು ಸಂಕುಲವನ್ನ ಮನುಷ್ಯ ಮೊದಲ ಬಾರಿಗೆ ಸಾಕತೊಡಗಿದಂತಲೂ ಈಗ ಬಹುತೇಕ ಸಂಶೋಧಕರ ಅಭಿಪ್ರಾಯ ಆಗೈತೆ. ಈ ತೋಳಗಳನ್ನ ತನ್ನ ಜೊತೆ ಬೇಟೆಯಲ್ಲಿ ತೊಡಗಿಸಿಕೊಳ್ಳೋದಕ್ಕಿಂತಲೇ ಮನುಷ್ಯ ಬಳಸಿದ. ಇದಕ್ಕೆ ಪ್ರತಿಯಾಗಿ ತೋಳಗಳು ಕೂಡ ಮನುಷ್ಯನನ್ನ ಬಳಸಿಕೊಂಡವು. ತೋಳ ಮತ್ತು ಮನುಷ್ಯ ಪರಸ್ಪರ ನೆರವಾಗತೊಡಗಿದ್ರು. ಇಂದು ನಾವು ಸಾಕುತ್ತಿರುವ ನಾಯಿ ವಿಕಸನದ ಹಂತದಲ್ಲಿ ಬೇಟೆಗೆ ನೆರವಾಗುವ ತೋಳದ ಒಂದು ಸಂಕುಲ ಆಗಿತ್ತು. ತೋಳ ಮತ್ತು ಮನುಷ್ಯರು ಒಬ್ಬರಿಗೆ ಒಬ್ಬರು ನೆರವಾಗಿ ಬದುಕಿದರು. ಅಂದಾಜು 12,000 ವರ್ಷಗಳ ಹಿಂದೆ ಮಾನವರು ನವಶಿಲಾಯುಗವನ್ನು ಪ್ರವೇಶ ಮಾಡಿದರು. ಆಗ ಮಾನವರ ಜೀವನ ಶೈಲಿಯಲ್ಲಿ ಕ್ರಾಂತಿಕಾರಕವಾದಂತಹ ಬದಲಾವಣೆಗಳು ಕಾಣಿಸಿಕೊಳ್ಳತೊಡಗಿದವು. ಬೇಟೆಗಾಗಿ ಮತ್ತು ಸಂಗ್ರಹಕ್ಕಾಗಿ ಅಲೆದಾಡ್ತಾ ಇದ್ದಂಥ ಮಾನವ ಕೃಷಿಯನ್ನ ಕಲಿತು ಒಂದೇ ಕಡೆ ನೆಲೆ ಊರತೊಡಗಿದ. ಹಿಮಯುಗದ ಕೊನೆಯ ಹಂತದಲ್ಲಿ ಉಂಟಾದ ತೀವ್ರವಾದಂತಹ ಹವಾಮಾನ ಬದಲಾವಣೆ ಇದಕ್ಕೆ ಕಾರಣ ಆಗಿರಬಹುದಂತ ಭಾವಿಸಲಾಗಿದೆ. ಇನ್ನಿತರ ಸಾಧ್ಯತೆಗಳು ಕೂಡ ವಿಜ್ಞಾನಿಗಳು ಬೆರಳು ತೋರಿಸ್ತಾರೆ. ಈ ಕಾಲದಲ್ಲಿನೇ ಅತಿ ಹೆಚ್ಚು ಪ್ರಾಣಿಗಳು ಅಂದ್ರೆ ಕುರಿ, ಮೇಕೆ, ಹಂದಿ, ಕುದುರೆ, ಕತ್ತೆ, ದನ, ಕೋಳಿ, ಒಂಟೆಗಳು ಮನುಷ್ಯನಿಂದ ಪಳಗಿಸಲ್ಪಟ್ಟು ಸಾಕಲ್ಪಟ್ಟು. ಇದೇ ಕಾಲದಲ್ಲಿ ಕಾಡಿನಲ್ಲಿ ಬೆಳೀತಾ ಇದ್ದಂತಹ ಕಾಳು ಕೊಡುವ ಹುಲ್ಲುಗಳನ್ನು ಆರಿಸಿ ಬೆಳೆದು ಫಸಲನ್ನ ಮನುಷ್ಯ ಸಂಗ್ರಹ ಮಾಡತೊಡಗಿದ.
ಇದು ಮನುಷ್ಯ ಆಹಾರಕ್ಕಾಗಿ ಅಲದಾಡೋದನ್ನು ತಪ್ಪಿಸ್ತಾದ್ರೂ ಕೂಡ ಬೇರೆಯದೇ ಆದಂತಹ ಹೊಣೆಗಾರಿಕೆಯನ್ನ ತಂದಿರಿಸಿತು. ಮನುಷ್ಯ ಕೂಡಿಟ್ಟ ಕಾಳು ಮತ್ತು ಒಕ್ಕಲತನದ ಉತ್ಪನ್ನಗಳನ್ನ ಇಲಿ ಮತ್ತು ಹೆಗ್ಗಣಗಳು ಹಾಳು ಮಾಡ್ತಾ ಇದ್ವು. ಇದರ ಜೊತೆಗೆ ಗೆದ್ದಲು ಹಿಡಿಯೋದು ಸಾಮಾನ್ಯ ಆಗಿತ್ತು. ಇತ್ತೀಚೆಗೆ ಮಾಡಿರುವ ಒಂದು ಅಂದಾಜಿನಂತೆ 40 ಇಲಿಗಳು ವರ್ಷದಲ್ಲಿ 185 ಕೆಜಿ ಅಕ್ಕಿಯನ್ನು ತಿಂದು ಅದರ 3ರಷ್ಟು ಪ್ರಮಾಣದ ಅಕ್ಕಿಯನ್ನ ಹಿಕ್ಕಿ ಹಾಕಿ ಕೆಡಿಸಿ ಹಾಳು ಮಾಡ್ತವೆ. ಒಂದು ಜೋಡಿ ಇಲಿ ಒಂದು ವರ್ಷದಲ್ಲಿ 10,000ಕ್ಕೂ ಹೆಚ್ಚು ಇಲಿಗಳ ಸಂತಾನಕ್ಕೆ ಕಾರಣ ಆಗುತ್ತೆ. ಒಂದು ಅಂದಾಜಿನಂತೆ ಏಷ್ಯಾದಲ್ಲಿ ಇಲಿಗಳು ಪ್ರತಿ ವರ್ಷ 20 ಕೋಟಿ ಜನರಿಗೆ ಸಾಕಾಗುವಷ್ಟು ಆಹಾರವನ್ನ ತಿಂತವೆ, ಇಲ್ಲ ಹಾಳು ಮಾಡ್ತವೆ. ಇದರ ಜೊತೆಗೆ ಹಲವಾರು ರೋಗಗಳಿಗೆ ಕೂಡ ಕಾರಣ ಆಗಿದ್ದಾವೆ. ಬೆವರು ಹರಿಸಿ ಬೆಳೆ ತೆಗೆದು ಕಾಳನ್ನ ಕೂಡಿಡ್ತಾ ಇದ್ದಂತಹ ಶಿಲಾಯುಗದ ಮಾನವನಿಗೆ ಇಲಿಗಳು ಆತನ ಎಲ್ಲ ಯೋಜನೆಗಳನ್ನ ಹಾಳುಗೆಡುವಂತಹ ಹಗೆಗಳಾಗಿ ಬದಲಾಗಿದ್ವು. ಉತ್ತರ ಮತ್ತು ಪೂರ್ವ ಆಫ್ರಿಕಾ ಹಾಗೂ ಅರೇಬಿಯಾ ಪ್ರದೇಶಗಳಲ್ಲಿ ವಾಸಿಸ್ತಾ ಇದ್ದಂತಹ ಕಾಡು ಬೆಕ್ಕುಗಳು ಇಲಿಗಳ ಬೇಟೆಯಾಡೋದನ್ನ ಮನುಷ್ಯ ಗಮನಿಸಿದ್ದ. ಕಾಡು ಬೆಕ್ಕುಗಳಲ್ಲಿದ್ದಂತಹ 5 ಪ್ರಭೇದಗಳಲ್ಲಿ ಫೆಲಿಸ್ ಸಿಲ್ವೆಸ್ಟ್ರಿನ್ ಕ್ಯಾಟಸ್ ಎನ್ನುವ ಪ್ರಭೇದ ಮನುಷ್ಯರಿಗೆ ಸುಲಭವಾಗಿ ಮುಖಾಮುಖಿಯಾಗ್ತಾ ಇದ್ದು ಅದನ್ನು ಪಳಗಿಸುವಂತಹ ಸಾಧ್ಯತೆಯನ್ನ ಮನುಷ್ಯ ಕಂಡುಕೊಂಡ. ಇತ್ತೀಚೆಗೆ ಮಾಡಿರುವ ಒಂದು ತಳಿ ಸಂಶೋಧನೆಯ ಪ್ರಕಾರ ಈ ಪ್ರಭೇದದ ಬೆಕ್ಕುಗಳು 70,000ರಿಂದ 1 ಲಕ್ಷ ವರ್ಷಗಳ ಹಿಂದೆ ವಿಕಾಸಗೊಂಡವು. ಈ ಕಾಡು ಬೆಕ್ಕುಗಳು ಮನುಷ್ಯ ಹಾಕ್ತಾ ಇದ್ದಂತಹ ಆಹಾರವನ್ನ ತಿನ್ನೋದ್ರಲ್ಲಿಯೂ ಆತನೊಂದಿಗೆ ಬದುಕೋದನ್ನು ಕಲಿತವು. ಇದು ಬೆಕ್ಕು ಸಾಕೋದ್ರಲ್ಲಿ ಕಾಳು ಕಡಿಗಳನ್ನ ಇಲಿಗಳಿಂದ ಉಳಿಸಿಕೊಳ್ಳೋದಕ್ಕೆ ನೆರವಾಯಿತು. ಬೆಕ್ಕುಗಳು ಇಲಿಗಳನ್ನ ಬೇಟೆಯಾಡಿ ಮನುಷ್ಯ ಕೂಡಿಟ್ಟ ವ್ಯವಸಾಯದ ಉತ್ಪನ್ನಗಳನ್ನ ಉಳಿಸಿಕೊಟ್ಟುವಲ್ಲದೆ ರೋಗ ಹರಡೋದನ್ನು ಕೂಡ, ಇಲಿಗಳ ಮೂಲಕ ರೋಗ ಹರಡೋದನ್ನು ಕೂಡ ತಪ್ಪಿಸಿದವು. ಇತ್ತೀಚೆಗೆ ನಡೆಸಿದಂತಹ DNA ಸಂಶೋಧನೆಯಿಂದ ಸಾಮಾನ್ಯ ಶಕಪೂರ್ವ 5000 ವೇಳೆಗೆ ಮಾನವರ ಚಟುವಟಿಕೆಗಳು ಯುರೋಪ್, ಏಷ್ಯಾ ಮತ್ತು ಆಫ್ರಿಕಾದಲ್ಲಿ ತೀವ್ರವಾಗಿ ಹರಡತೊಡಗಿರೋದಕ್ಕೆ ಪುರಾವೆಗಳು ಸಿಕ್ಕಿದ್ದಾವೆ. ಕಡಲಿನಲ್ಲಿ ಯಾನ ಮತ್ತು ಯಾನದ ಮಾರ್ಗಗಳನ್ನು ಗುರುತಿಸೋದು, ನಿರ್ಧರಿಸೋದು ಮಾನವ ಚರಿತ್ರೆಯಲ್ಲಿ ಅತ್ಯಂತ ಪ್ರಮುಖವಾದಂತಹ ಒಂದು ಘಟನೆ. ಮಾನವರು 50,000 ವರ್ಷಗಳ ಹಿಂದಿನಿಂದಲೂ ತೆಪ್ಪುಗಳನ್ನ, ಸಣ್ಣ ಗಾತ್ರದ ದೋಣಿಗಳನ್ನ ಕಟ್ಟಿಕೊಂಡು ಕಡಲಿನ ಮೇಲೆ ಸಾಗಿ ದೂರದ ದ್ವೀಪಗಳಿಗೆ, ಭೂಪ್ರದೇಶಗಳಿಗೆ ಹೋಗಿ ನೆಲೆಸಿದ್ರು. ಹೀಗಿದ್ರು ಕೂಡ ಇಂದಿಗೆ 5,000 ವರ್ಷಗಳಿಗೂ ಹಿಂದೆ, ಅಂದ್ರೆ ಕಂಚಿನ ಯುಗ ಬರುವ ತನಕ ದೂರದ ಕಡಲಿನಿಂದ ಬೇರ್ಪಡಿಸಲ್ಪಟ್ಟ ದೂರದ ಭೂಭಾಗಗಳ ನಡುವೆ, ನಾಗರಿಕತೆಗಳ ನಡುವೆ ನಿರ್ದಿಷ್ಟವಾದಂತಹ ಕ್ರಮಬದ್ಧವಾದಂತಹ ಸಂಪರ್ಕಗಳಿರಲಿಲ್ಲ. ಕಂಚಿನ ಯುಗದಲ್ಲಿದ್ದ ಸುಮೇರಿಯಾ ಮತ್ತು ಸೈಂಧವ ಹಾಗೆ ಇತರ ನಾಗರಿಕತೆಗಳ ನಡುವೆ ಕಡಲಿನ ವ್ಯಾಪಾರ ನಡೀತೊಡಗಿತ್ತು. ಇದರಿಂದ ಸರಕು ಸರಂಜಾಮುಗಳ ವಿನಿಮಯ ಹೆಚ್ಚತೊಡಗಿತು. ಇಲಿಗಳು ಕೂಡ ನೌಕೆಯಲ್ಲಿ ಸಾಗಿಸ್ತಾ ಇದ್ದಂತ ಆಹಾರ ಪದಾರ್ಥಗಳನ್ನ, ಕೂಡಿಟ್ಟ ಕಾಳುಗಳನ್ನ ತಿಂದು ಹಾಳುಗೆಡ್ತಾ ಇದ್ವು. ಅಡುಗಿನ ಹಗ್ಗ ಬಟ್ಟೆಗಳನ್ನ ಕೊಡದು ಪ್ರಯಾಣವನ್ನ ದುಸ್ತರಗೊಳಿಸ್ತಾ ಇದ್ವು. ಇಂತಹ ಇಲಿ ಹೆಗ್ಗಣಗಳನ್ನ ಹತೋಟಿಗೆ ತರದಕ್ಕೆ ಬೆಕ್ಕುಗಳನ್ನ ನೌಕೆಯಲ್ಲಿ ಕರೆದೊಯ್ತಕ್ಕಂಥ ರೂಢಿ ಬೆಳೆತೊಡಗಿತು. ನೆಲದ ಮೇಲೆ ಗಾಡಿಗಳಲ್ಲಿ ಪ್ರಯಾಣ ಮಾಡ್ತಾ ಇದ್ದಾಗಲೂ ಕೂಡ ಇಲಿಗಳ ಕಾಟ ತಪ್ತಾ ಇರಲಿಲ್ಲ. ಇವೆಲ್ಲದರ ಪರಿಣಾಮವಾಗಿ ಮನುಷ್ಯ ತಾನು ಹೋಗುವ ಎಲ್ಲ ಕಡೆ ಬೆಕ್ಕು ಮತ್ತು ನಾಯಿಗಳನ್ನ ಕರೆದೊಯ್ಯತೊಡಗಿದ.
ಬೆಕ್ಕುಗಳಿಂದ ಉಂಟಾಗ್ತಾ ಇದ್ದಂತ ಲಾಭಗಳಿಂದ ಅವು ಪ್ರಾಚೀನ ಸಂಸ್ಕೃತಿ ಮತ್ತು ನಾಗರಿಕತೆಗಳಲ್ಲಿ ದೈವಿಕ ಸ್ಥಾನವನ್ನು ಗಳಿಸತೊಡಗಿದವು. ಈಜಿಪ್ಟಿನಲ್ಲಿ ಬೆಕ್ಕಿನ ರೂಪದ ಸ್ಟೆತ್ ದೈವ ಪ್ರಮುಖ ಸ್ಥಾನವನ್ನು ಗಳಿಸಿತು. ಬೆಕ್ಕನ್ನು ಕೊಲ್ಲೋದು, ರಫ್ತು ಮಾಡೋದನ್ನ ಈಜಿಪ್ಟ್ನಲ್ಲಿ ನಿಷೇಧ ಮಾಡಲಾಯಿತು. ಬೆಕ್ಕನ್ನು ಕೊಂದ್ರೆ ಮರಣದಂಡನೆಯ ಶಿಕ್ಷೆ ಕೂಡ ಇತ್ತು. ಬೆಕ್ಕಿನ ಸುತ್ತ ಐತಿಹ್ಯಗಳು ಹುಟ್ಟುಕೊಂಡವು. ಪರ್ಷಿಯಾದಲ್ಲಿದ್ದಂಥ ನಂಬಿಕೆಗಳ ಪ್ರಕಾರ ರುಸ್ತುಂ ಹೊಗೆ, ಬೆಂಕಿ ಮತ್ತು ಆಕಾಶದಲ್ಲಿರುವ ಎರಡು ಬೆಳಗುವ ತಾರೆಗಳನ್ನು ಸೇರಿಸಿ ಬೆಕ್ಕನ್ನ ನಿರ್ಮಾಣ ಮಾಡಿದ. ಜಪಾನ್ನಲ್ಲಿ ಬೆಕ್ಕಿನ ಕರೆ ಅದೃಷ್ಟದ ಸಂಕೇತ ಆಗಿದ್ದು, ಅದು ಕರುಣೆಯ ದೇವತೆಯ ಸನಿಹಕ್ಕೆ ಕರೆದೊಯ್ಯುತ್ತೆ ಅಂತ ನಂಬಿಕೆ ಇದೆ. ಚೀನಾದ ಐತಿಹ್ಯಗಳ ಪ್ರಕಾರ ತಾವು ಸೃಷ್ಟಿಸಿದ ಜಗತ್ತಿನ ಮೇಲುಸ್ತುವಾರಿ ನೋಡ್ಕೊಳ್ಳೋದಕ್ಕೆ ದೇವತೆಗಳು ಬೆಕ್ಕನ್ನ ಕಳಿಸಿದ್ರು. ಆದ್ರೆ ನಿದ್ರಾ ಪ್ರಿಯವಾಗಿದ್ದಂತಹ ಬೆಕ್ಕುಗಳು ತಮ್ಮ ಕೆಲಸವನ್ನ ಸರಿಯಾಗಿ ಮಾಡಲಿಲ್ಲ. ಕಡಲಯಾನದಲ್ಲಿ ಪ್ರಸಿದ್ಧರಾಗಿದ್ದಂಥ ವೈಕಿಂಗರು ತಾವು ಹೋದ ಕಡೆಗೆಲ್ಲ ಬೆಕ್ಕುಗಳನ್ನ ಕರೆದೊಯ್ದರು. ಈಜಿಪ್ಟ್ ಮೂಲದ ಬೆಕ್ಕಿನ ಹೆಣ ಉತ್ತರ ಜರ್ಮನಿಯಲ್ಲಿರುವ ಒಂದು ವೈಕಿಂಗ್ ಸಮಾಧಿನಲ್ಲಿ ಸಿಕ್ಕಿದೆ. ವೈಕಿಂಗರು ಇಂಗ್ಲೆಂಡ್, ಸ್ಕಾಟ್ಲೆಂಡ್, ಪಶ್ಚಿಮ ಯುರೋಪಿನ ಮೇಲೆ ದಾಳಿ ಮಾಡಿ ಅವುಗಳನ್ನು ವಶಪಡಿಸಿಕೊಂಡಾಗ ತಮ್ಮೊಂದಿಗೆ ಬೆಕ್ಕುಗಳು ಕೂಡ ಒಯ್ದಿದ್ರು. ಇಂಗ್ಲಿಷ್ನಲ್ಲಿರ್ತಕ್ಕಂಥ ಕ್ಯಾಟ್ ಪದದ ಮೂಲ ಯಾವ ಭಾಷೆಯದು ಅಂತ ಈವರೆಗೆ ಪತ್ತೆಯಾಗಿಲ್ಲ. ಯಾಕಂದ್ರೆ ಇದು ಪ್ರಾಚೀನ ಎಲ್ಲ ಸಂಸ್ಕೃತಿಗಳಲ್ಲೂ ಕಾಣಿಸಿಕೊಳ್ಳುತ್ತೆ. ರೋಮನ್ನರು ಇಲಿಗಳನ್ನು ನಿಯಂತ್ರಿಸಲಿಕ್ಕೆ ಬೆಕ್ಕಿನ ಬದಲು ವೀಸಲ್ಗಳನ್ನ ಸಾಕಿ ಬೆಕ್ಕುಗಳನ್ನ ಮುದ್ದಿಗೆಯಾಗಿ ಇಟ್ಕೊಳ್ತಾ ಇದ್ರು. ಕೆಲವು ಬೆಕ್ಕುಗಳು ಜಗತ್ತಿನ ಗಮನ ಸೆಳೆದಿವೆ. HMS Prince Wales ನೌಕೆಯಲ್ಲಿ ಬ್ಲಾಕಿ ಹೆಸರಿನ ಒಂದು ಬೆಕ್ಕಿತ್ತು. ಎರಡನೇ ಜಾಗತಿಕ ಯುದ್ಧದ ಸಮಯದಲ್ಲಿ ವಿನ್ಸ್ಟನ್ ಚರ್ಚಿಲ್ ಈ ನೌಕಿನಲ್ಲಿ ಅಟ್ಲಾಂಟಿಕ್ ಸಾಗರ ದಾಟಿ ಅರ್ಜೆಂಟೈನಾದ ನ್ಯೂಫೌಂಡ್ಲ್ಯಾಂಡ್ಗೆ ಪಯಣಿಸುವ ವೇಳೆಯಲ್ಲಿ ಬ್ಲಾಕಿ ಬೆಕ್ಕಿನ ಬೆನ್ನನ್ನ ಚಪ್ಪರಿಸಿದ್ದ. ಈ ಫೋಟೋ ಎಲ್ಲ ಕಡೆ ಪ್ರಚಾರವಾಗಿ ಈ ಬೆಕ್ಕಿಗೆ ಚರ್ಚಿಲ್ ಅನ್ನುವ ಅಡ್ಡ ಹೆಸರನ್ನ ತಂದುಕೊಡ್ತು. ಕೆನಡಾದ ನೋವಾಸ್ಕೋಶಿಯಾದಲ್ಲಿದ್ದಂತ ಬಾರ್ಕ್ಯೂಟ್ ಕ್ಯಾಸಲ್ ಅನ್ನೋದು ತರಬೇತಿಗಾಗಿ ಇದ್ದಂತ ನೌಕೆಯಲ್ಲಿ ಸಿಬ್ಲಿ ಎನ್ನುವ ಒಂದು ಬೆಕ್ಕಿತ್ತು. ಇದು ಜಗತ್ತನ್ನ 5 ಸಲ ಪರ್ಯಟನೆ ಮಾಡಿ ಬಂತು. ಈ ಬೆಕ್ಕನ್ನ 2010ರಲ್ಲಿ ನಿವೃತ್ತಿಗೊಳಿಸಲಾಯಿತು. 1914ರಲ್ಲಿ ಅಂಟಾರ್ಕ್ಟಿಕ್ ಪರ್ಯಟನೆಯನ್ನ ಎಂಡರೆನ್ಸ್ ಎನ್ನುವ ನೌಕೆಯಲ್ಲಿ ಎರ್ನ್ಸ್ಟ್ ಶಾಕೆಲ್ಟನ್ ಕೈಗೊಳ್ತಾನೆ. ಇದರಲ್ಲಿ ಹೆನ್ರಿ ಮೆಕಿಂತೋಷ್ ಅಂತಕ್ಕಂಥ ಬಡಿಗೆ ಕೂಡ ಭಾಗಿಯಾಗಿರ್ತಾನೆ. ಆತ ತನ್ನೊಂದಿಗೆ ಚಿಪ್ಸಿ ಹೆಸರಿನ ಬೆಕ್ಕನ್ನು ಕೂಡ ಕರೆದೊಯ್ದಿರ್ತಾನೆ. ಪರ್ಯಟನೆಯಲ್ಲಿ ಎರ್ನ್ಸ್ಟ್ ಮತ್ತೆ ಹೆನ್ರಿ ಮೆಕಿಂತೋಷ್ ನಡುವೆ ಭಿನ್ನಾಭಿಪ್ರಾಯಗಳು ಎದ್ದಿರ್ತವೆ. ಕಡಲಿನಲ್ಲಿದ್ದಂತಹ ಒಂದು ದೊಡ್ಡ ಹಿಮ ಬಂಡೆಗೆ ಹಡಗು ಡಿಕ್ಕಿ ಹೊಡೆದು ಧಕ್ಕೆಗೊಳ್ಳುತ್ತೆ. ಆಗ ಶಾಕೆಲ್ಟನ್ ಚಿಪ್ಪಿ ಬೆಕ್ಕು ಚಳಿ ತಾಳೋದಿಲ್ಲ, ಆದ್ರಿಂದ ಅದನ್ನ ಕೊಂದು ಹಾಕುವಂತೆ ಒತ್ತಾಯ ಇರ್ತಾನೆ. ತನ್ನ ಮುದ್ದಿನ ಬೆಕ್ಕನ್ನ ಒಲ್ಲದ ಮನಸ್ಸಿಂದ ಕೊಂದು ಹಾಕಿದ್ದಂತ ಹೆನ್ರಿ ಪರ್ಯಟನೆ ಮುಗಿಸಿ ಯಶಸ್ವಿಯಾಗಂತೆ ನೋಡ್ಕೊಳ್ತಾನೆ. ನ್ಯೂಜಿಲೆಂಡ್ನಲ್ಲಿರ್ತಕ್ಕಂಥ ಹೆನ್ರಿ ಮೆಕಿಂತೋಷ್ ಸಮಾಧಿನಲ್ಲಿ ಆತನ ಮುದ್ದಿನ ಬೆಕ್ಕು ಕೂಡ ಅದರ ಮುದ್ದಿನ ಬೆಕ್ಕು ಚಿಪ್ಪಿಯ ಪ್ರತಿಮೆಯನ್ನು ಕೂಡ ಇರಿಸಲಾಗುತ್ತೆ. HMS amethyst ಹಡಗಿನಲ್ಲಿದ್ದ ಸೈಮನ್ ಹೆಸರಿನ ಬೆಕ್ಕು ಒಂಟಿಯಾಗಿ ಆ ಹಡಗಿನಲ್ಲಿದ್ದಂತಹ ಉಗ್ರಾಣವನ್ನ ಇಲಿಗಳಿಂದ ಕಾಪಾಡಿರುತ್ತೆ. 1949ರಲ್ಲಿ ನಡೆದ ಯಾಂಟಿ ಯುದ್ಧದಲ್ಲಿ ಚೀನಿಯರು ಹಾರಿಸಿದ ತೋಪಿನಿಂದ ಅದು ಗಾಯಗೊಳ್ಳುತ್ತೆ. ಈ ಬೆಕ್ಕಿಗೆ ಡಿಕಿನ್ ಪದವಿ ಮತ್ತು ಪದಕ ಕೊಟ್ಟು ಏಬಲ್ ಸಿ ಕ್ಯಾಟ್ ಅಂತಕ್ಕಂಥ ಪದವಿಯನ್ನು ಕೂಡ ಕೊಡಲಾಗುತ್ತೆ.
ಇಲಿಗಳನ್ನು ಹತೋಟಿಗೆ ತರಲು ಹಡಗುಗಳಲ್ಲಿ ಬೆಕ್ಕನ್ನು ಒಯ್ತಾ ಇದ್ದಂಥ ಪದ್ಧತಿಯನ್ನ ಬ್ರಿಟಿಷ್ ರಾಯಲ್ ನೇವಿ 1975ರಲ್ಲಿ ನಿಷೇಧ ಮಾಡುತ್ತೆ. ಆದರೂ ಜನ ಮುದ್ದಿಗಾಗಿ, ಪ್ರೀತಿಗಾಗಿ ಬೆಕ್ಕುಗಳನ್ನು ಸಾಕಿ ಹಡಗುಗಳಲ್ಲಿ ಒಯ್ಯೋದು ನಿಲ್ಲೋದಿಲ್ಲ. ಭಾರತದಲ್ಲಿ ಬೆಕ್ಕುಗಳನ್ನು ಅಪಶಕುನದಂತೆ ಕಾಣುವ ರೀತಿಯಲ್ಲಿ ಯುರೋಪಿನ ಕೆಲವು ದೇಶಗಳಲ್ಲಿ ಅವು ಮಾಟಗಾತಿಯರಿಗೆ ನೆರವಾಗ್ತವೆ ಅನ್ನುವ ನಂಬಿಕೆ ಇದೆ. ಆದ್ರಿಂದ ಬೆಕ್ಕುಗಳನ್ನ ಕೊಲ್ಲಲಾಗ್ತಾ ಇತ್ತು. ಈಗ ಕಾನೂನಿನ ಮೂಲಕ ಇದಕ್ಕೆ ತಡೆಯನ್ನ ಒಡ್ಡಲಾಗಿದೆ. ಬೆಕ್ಕು ಮಾನವನ ಕೃಷಿ ಕ್ರಾಂತಿಯಲ್ಲಿ ಅತ್ಯಂತ ಮುಖ್ಯವಾದಂತಹ ಪ್ರಾಣಿಯಾಗಿದ್ದು, ಕೃಷಿ ಉತ್ಪನ್ನಗಳನ್ನು ಕಾಪಾಡೋದ್ರಲ್ಲಿ ಚಾರಿತ್ರಿಕವಾದಂತಹ ಪ್ರಮುಖ ಪಾತ್ರವನ್ನು ವಹಿಸಿರೋದಕ್ಕೆ ಯಾವುದೇ ಸಂಶಯವಿಲ್ಲ. ಎಂದಾದರೂ ನಿಮ್ಮ ಮನೆಯಲ್ಲಿರುವ ಹಾಲನ್ನ ಬೆಕ್ಕು ಕದ್ದು ಕುಡಿದ್ರೆ ಹಿಂದೆ ಅದು ಮಾಡಿದ್ದ ಉಪಕಾರವನ್ನು ನೆನೆದು ನೀವು ಸುಮ್ಮನೆ ಆಗೋದು ಒಳ್ಳೆಯದು. ಮುಂದಿನ ವಿಡಿಯೋದಲ್ಲಿ ನಾವು ಇತರ ಪ್ರಾಣಿಗಳ ಕುರಿತು ಇತರ ಸ್ವಾರಸ್ಯಕರ ಸಂಗತಿಗಳನ್ನು ತಿಳಿಯೋಣ. ವಂದನೆಗಳೊಂದಿಗೆ.